ಎಚ್ಡಿಕೋಟೆ ಪಟ್ಟಣದ ಖಾಸಗಿ ಆಸ್ಪತ್ರೆಯೊಂದರ ವೈದ್ಯರ ನಿರ್ಲಕ್ಷ್ಯದಿಂದ ಆರು ವರ್ಷದ ಬಾಲಕಿ ಸಾವನ್ನಪ್ಪಿರುವ ಘಟನೆ ನಡೆದಿದೆ. ತಾಲೂಕಿನ ಬೆಳಗನಹಳ್ಳಿ ಗ್ರಾಮದ ಶಿವರಾಜು ಕವಿತಾ ದಂಪತಿಯ ದ್ವಿತೀಯ ಪುತ್ರಿ ಒಂದನೇ ತರಗತಿಯಲ್ಲಿ ಓದುತ್ತಿದ್ದ ತನುಷ್ಕಾ ಮೃತ ಬಾಲಕಿಯಾಗಿದ್ದಾಳೆ. ಭಾನುವಾರ ರಾತ್ರಿ ಮಗು ವಾಂತಿ ಮಾಡಿಕೊಂಡ ಹಿನ್ನೆಲೆ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಲು ತೆರಳಿದ ಸಂದರ್ಭ ಮಕ್ಕಳ ವೈದ್ಯರಿಲ್ಲದ ಕಾರಣ ಸೆಂಟ್ ಮೇರಿಸ್ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಮಗುವನ್ನ ಪೋಷಕರು ದಾಖಲಿಸಿದ್ದಾರೆ. ಈ ವೇಳೆ ರಾತ್ರಿ ಪಾಳೆಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದ ವೈದ್ಯರಾದ ದೀಪಕ್ ಅವರು ಮಗುವನ್ನ ಪರೀಕ್ಷೆ ನಡೆಸಿ ಆಸ್ಪತ್ರೆಗೆ ದಾಖಲಿಸುವಂತೆ ಸೂಚಿಸಿದ್ದಾರೆ. ನಂತರ ಚಿಕಿತ್ಸೆಯನ್ನ ಸಹ ನೀಡಿದ್ದಾರೆ. ಈ ವೇಳೆ ರಕ್ತ ಪರೀಕ್ಷೆ ಅವಶ್ಯಕತೆ ಇದೆ ಎಂದು ರಕ್ತ ಪರೀಕ್ಷೆಗೆ ಮಗುವನ್ನ ಒಳಪಡಿಸಿದ್ರು. ನಂತರ ರಕ್ತ ಪರೀಕ್ಷೆಯ ವಿವರ ಬೆಳಗ್ಗೆ ಬರಲಿದೆ, ಅಲ್ಲಿಯವರೆಗೂ ಮಗು ವಾರ್ಡ್ನಲ್ಲಿ ದಾಖಲಿಸುವಂತೆ ವೈದ್ಯರ ಸೂಚನೆ ಮೇರೆಗೆ ಪೋಷಕರು ಮಗುವನ್ನ ದಾಖಲಿಸಿದ್ರು. ಬೆಳಗಿನ ವೇಳೆಗೆ ಮಗು ಲವಲವಿಕೆಯಿಂದ ಇದ್ದುದನ್ನ ಪೋಷಕರು ಗಮನಿಸಿ ಮಗು ಆರೋಗ್ಯವಾಗಿ ಇದೆ ಎಂದು ಭಾವಿಸಿದ್ರು. ಪೋಷಕರು ಬೆಳಗಿನ ಉಪಹಾರ ತರಲು ಮನೆಗೆ ತೆರಳಿದ ಸಂದರ್ಭದಲ್ಲಿ ಮಗು ಸಾವನ್ನಪ್ಪಿದೆ. ಇದರಿಂದ ಕುಪಿತಗೊಂಡ ಪೋಷಕರು ಆರೋಗ್ಯವಾಗಿದ್ದ ಮಗು ಏಕಾಏಕಿ ಸಾವನ್ನಪ್ಪಲು ಆಸ್ಪತ್ರೆಯ ವೈದ್ಯರು ಮತ್ತು ಆಡಳಿತ ಸಿಬ್ಬಂದಿಯೇ ಕಾರಣ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು. ವಿಷಯ ತಿಳಿಯುತ್ತಿದ್ದಂತೆ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ರವಿಕುಮಾರ್ ಆಸ್ಪತ್ರೆಗೆ ತೆರಳಿ ಘಟನೆಯ ಬಗ್ಗೆ ಮಾಹಿತಿ ಪಡೆದರು. ಈ ಸಂದರ್ಭ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ರವಿಕುಮಾರ್ ಅವರು ಮಾತನಾಡಿ, ಮಕ್ಕಳ ವೈದ್ಯರಿಲ್ಲದೆ ರಾತ್ರಿ ಪಾಳಿಯಲ್ಲಿದ್ದ ವೈದ್ಯರು ಮಗುವಿಗೆ ಚಿಕಿತ್ಸೆ ನೀಡಿದ್ದು ಕಂಡುಬಂದಿದೆ. ಅಲ್ಲದೆ ಬೆಳಗ್ಗಿನ ವೇಳೆಗೆ ಮಕ್ಕಳ ವೈದ್ಯರು ತೆರಳಿ ಪರಿಶೀಲನೆ ನಡೆಸದೆ ಪ್ರಮಾದವನ್ನ ಎಸಗಿದ್ದಾರೆ. ಇದರಿಂದಾಗಿ ಮಗು ಸಾವನ್ನಪ್ಪಿರಬಹುದು. ಆದ್ದರಿಂದ ಸಂಬಂಧಪಟ್ಟ ವೈದ್ಯರ ವಿರುದ್ಧ ಹಾಗೂ ಮಕ್ಕಳ ತಜ್ಞರ ವಿರುದ್ಧ ಜಿಲ್ಲಾ ಆರೋಗ್ಯಾಧಿಕಾರಿಗಳಿಗೆ ಲಿಖಿತ ದೂರನ್ನು ನೀಡುವುದಲ್ಲದೆ ಸೂಕ್ತ ತನಿಖೆಗೆ ಆಗ್ರಹಿಸಲಾಗುವುದು. ಅಲ್ಲದೆ ಮಗುವಿಗೆ ಚಿಕಿತ್ಸೆ ನೀಡಿದ ವೈದ್ಯರಿಗೆ ನೋಟಿಸ್ ಜಾರಿ ಮಾಡಲಾಗುವುದು ಎಂದು ತಿಳಿಸಿದರು.
ಒಂದು ತನಿಷ್ಕಾ.
Dehydration, features of dehydration.
ಹಾಂ, ಯಾವಾಗಿದ್ದು?
ಈಗ ರಾತ್ರಿಯಿಂದನೇ ಶುರು ಆಗಿರೋದು, ನಿನ್ನೆಯಿಂದ ಶುರು ಆಗಿರೋ ವಾಂತಿ, ಆರು ಏಳು ಸಲ ವಾಂತಿ ಮಾಡಿದ್ದಾರೆ ಅಂತ ಬಂದಿದೆ. ಈಗ ಈ ಸೀಸನಲ್ಲಿ pulse rate one sixty two sir, three twenty ಬಂದಿದೆ.
Pulse pulse rate one sixty.
ಸೊ ಈ ಸೀಸನಲ್ಲಿ ಈಗ ಮೂರು ದಿನ ಜ್ವರ, ಅದರ ನಂತರ ಈ ಥರ ವಾಂತಿ ಶುರು ಆಗೋದು ಮೋಸ್ಟ್ಲಿ ಡೆಂಗು ಫೀಚರ್. ಅದಕ್ಕೆ ನಾವು ಡೆಂಗುಗೆ ಸಂಬಂಧಪಟ್ಟ ಟ್ರೀಟ್ಮೆಂಟ್ ಏನು ಶುರು ಮಾಡಬೇಕು, ಡಿಹೈಡ್ರೇಷನ್ ಆದಾಗ ಏನು ಶುರು ಮಾಡಬೇಕು, ಆ ಥರ ಫ್ಲೂಯಿಡನ್ನು ಶುರು ಮಾಡಿ ಆ್ಯಂಟಿಬಯೋಟಿಕ್ಸ್ ಮತ್ತು ವಾಂತಿ ಆಗದಿರೋ ಥರ ಇಂಜೆಕ್ಷನ್ ಕೊಡಬೇಕಾಗಿರಲಿಲ್ಲ ಏನಾದರೂ.
ಬೆಳಗ್ಗೆ ಯಾರು ನೋಡಿದ್ರು ಡಾಕ್ಟರ್?
ಏಯ್ಟ್ ಓ ಕ್ಲಾಕಿಗೆ ಡ್ಯೂಟಿಯಲ್ಲಿರೋ ಡಾಕ್ಟರ್ ಡಾಕ್ಟರ್
ಯಾರು ಯಾರು
ಯಾರು ಇಲ್ಲ ಸರ್, ಅವ್ರು ಮಾತಾಡ್ತಾರೆ, ಯಾರು ಇಲ್ಲ.
ಅಮೃತ ಅಮೃತ
ಅವ್ರ ಹತ್ರ ಕರೆಸಿ ಮಾತಾಡ್ತಾರೆ, ಅವ್ರ ಹತ್ರ ಕರೆಸಿ ಮಾತಾಡ್ತಾರೆ.
ಲಾಸ್ಟ್ ಹೋಗಿ ನಾರ್ಮಲ್ ಆಗಿದೆ ನೋಡಿ, ಎಲ್ಲ ಎಂಟು ಗಂಟೆ, ಹಾ ಎಂಟು ಗಂಟೆ ಇಷ್ಟೇ ಬರ್ದಿರೋದು ಅವರು, ಎಲ್ಲ ನಾರ್ಮಲ್ ಅಂತ ಹೇಳಿದ್ದಾರೆ ಎಂಟು ಗಂಟೆಲಿ.
ಅಲ್ಲಿ ಫೋರ್ ಓ ಕ್ಲಾಕಿಗೆ ನೋಡಿದ್ದು, ಎಂಟು ಗಂಟೆಗೆ ನೋಡಿದ್ದು. ಹೌದು ನೋಡಿ, ಅದೇ ಈಗ ಎದೆ ಬಡಿತ ನೂರ ಅರವತ್ತಿದ್ದು ನೂರ ಇಪ್ಪತ್ತಕ್ಕೆ ಬರ್ತಾ ಇದ್ದಿದ್ರೆ
ಅಲ್ಲ ಮೇಡಮ್, ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಮಾಡ್ಬೇಕಲ್ಲ ಮೇಡಮ್, ಮತ್ತೆ ನೀವು
ಕೊಡ್ಬೇಕಾಗಿರೋದನ್ನ ಕೊಟ್ಟಿದ್ದೀವಲ್ಲ ಆ ಟೈಮಲ್ಲಿ ಯಾವಾಗ ಕೊಡ್ಬೇಕು, ಏನ್ ಕೊಡ್ಬೇಕು ಟ್ರೀಟ್ಮೆಂಟ್ ಆ ಸಮಯಕ್ಕೆ ಆಗೋಗುತ್ತೆ.
ಓದಿ ಡಾಕ್ಟ್ರು ಬರ್ಕೊಟ್ರಲ್ಲ, ಅವರಾದ್ರೂ ಏನೋ ಒಂದ್ಸರಿ ಬಂದು ಚೆಕ್ ಮಾಡಿದಾರಾ?
ಈಗ ಈಗ ವಾಂತಿ ಆಗಿದೆ ಅನ್ನುವಾಗ ವಾಕರ್ಸ್ತಾ ಇದೆ ಮಗು ಅಂದಾಗ ಕೆಲವು ಸಲ ಏನಾಗುತ್ತೆ, ಗಂಟ್ಲಿಂದನೇ ನುಂಗಿರಬಹುದು, ಆಸ್ಪಿರೇಟ್ ಆಗುತ್ತೆ.
ಓಕೆ, ಒಪ್ಕೋತೀನಿ, ನಿಮ್ಮ ಮಾತು ನಾನು ಒಪ್ಕೋತೀನಿ.
ತಕ್ಷಣ
ಆದ್ರೆ ಡಾಕ್ಟ್ರು ನರ್ಸ್ಗಳು ಬಿಟ್ರೆ ಬೇರೆ ಯಾವ ಡಾಕ್ಟ್ರು ಬಂದು ನನ್ನ ಮಗಳು ಚೆಕ್ ಮಾಡೋರೆ? ಅದನ್ನ ಹೇಳಿ ಫಸ್ಟು.
ಇಲ್ಲ, ಟೈಫಾಯ್ಡ್ ಫೀವರ್ ಇಲ್ಲ, ಏನೂ ಇಲ್ಲ. ನಾವು ಈಗ ಇದಕ್ಕೆ ಸಸ್ಪೆಕ್ಟ್ ಮಾಡ್ತಾ ಇರೋದು ಅದೇ, ಯಾಕೆ ನಾವು ನೋಡಿಲ್ಲ. ಸಸ್ಪೆಕ್ಟ್ ಮಾಡ್ತಾ ಇರೋದು ಏನಾರ ವಾಮಿಟ್ ಮಾಡಿ ವಾಮಿಟ್ನ ಆಸ್ಪಿರೇಷನ್ ಮಾಡ್ಕೊಬಿಟ್ಟಿದ್ರೆ ಅದು ಒಂದ್ಸಲ ಲಂಗ್ಸ್ಗೆಲ್ಲ ಹೊಂಟೋಗ್ತಾ ಇದೆ, ಆ ಥರ ಆಗಿರ್ಬಹುದೇನೋ ಅಂತ ನಾವು ಸಜೆಸ್ಟ್ ಮಾಡ್ತಾ ಇದ್ದೀವಿ.
ಸರಿ ಸರ್, ನಾನು ವಾಮಿಟ್ ಅಂತ ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ಬೇಕು ತಾನೆ?
ಹ್ಞೂ
ಅದನ್ನೇ ಮಾಡೋಕ್ಕಾಗಿಲ್ಲ ಅಂದ್ರೆ
ವಾಮಿಟ್ ವಾಮಿಟ್ಗೆಲ್ಲ ಇಂಜೆಕ್ಷನ್ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ. ಈಗ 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 ಒಂದು ನಿಮಿಷ, ಈಗ ಅವರು ಏನು ಮಾಡಿದಾರೋ ಇದನ್ನ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ ಮತ್ತೆ
ತಾವು ಏನು ಆರೋಪ ಮಾಡ್ತೀರೋ ಅದನ್ನು ನಾವು ತಪ್ಪು ಅಂತ ಹೇಳೋಕ್ಕಲ್ಲ. ನೀವೇನು ಯಾಕಂದ್ರೆ ನೀವು ನೋಡಿರ್ತೀರಿ, ಮಾಡಿರ್ತೀರಿ, ಅದನ್ನು ಆರೋಪ ಮಾಡಿ ಒಂದು ನಮ್ಗೆ ಏನು ಕಂಪ್ಲೇಂಟ್ ಕೊಡಿ. ಇದನ್ನು ನಾವು ಡಿ ಎಚ್ ಅವ್ರು ಕೊಟ್ಟು ಒಂದು ಎಂಕ್ವೈರಿ ಮಾಡಿಸ್ತೀವಿ. ಅದನ್ನ ಅದನ್ನ ನಾನು ಮಾಡಿಸ್ತೀನಿ. ಏನು ಬೇಕು ಎಂಕ್ವೈರಿ ಮಾಡೋದು, ಡೀಟೇಲ್ಸ್ ಡೀಟೇಲ್ಸ್ ಬೇಕು ಅಂದರೆ ನಿಮ್ಮ ಕಂಪ್ಲೇಂಟ್ನ ಕಂಟಿನ್ಯೂ ಮಾಡಿ ನಾವು ಮಾಡಿಸ್ತೀವಿ.
ಇವರು ಅವ್ರ ಮೆಡಿಸಿನ್ ಬರ್ಕೊಟ್ರು ಇಷ್ಟು. ಇಲ್ಲಿ ನೋಡಿ, ಇದು ಅದು ಟೈಮಿಂಗು ಹಾಕಲ್ಲ ಇವರು. ಒಂದು ಸ್ಲಿಪ್ಪಲ್ಲಿ ಒಂದು ಟೈಮಿಂಗ್ ಹಾಕಿ ಬಂದಿರೋ ಅಡ್ಮಿಟ್ ಆಗಿರೋದು ಗೊತ್ತಾಗುತ್ತೆ.
ಅದು ಕೇಸ್ ಇಟ್ಲು ಹಾಕ್ತಾರೆ, ಇದು ಇದ್ರಲ್ಲಿ ಹಾಕಲ್ಲ.
ಬರ್ಬೇಕಲ್ಲ ಸರ್ ಸಿಸ್ಟಮಲ್ಲಿ.
ಇಲ್ಲ, ಕೇ ಕೇಸ್ ಇಟ್ಲು ಹಾಕ್ತಾರೆ, ಕೇಸ್ ಇಟ್ಲು
ನೋಡಿ, ಅದ್ರಲ್ಲಿ ಯಾವ್ದು ಇದೆಯಾ ನೋಡಿ.
ಎಲ್ಲನೂ ಎಂಟರಲ್ಲಿ ಎಲ್ಲ ಎಂಟರಲ್ಲಿ
ಕೇಸ್ it case it timings ತೋರಿಸಿ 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 ತೋರಿಸಿ.
ಇದು ಬಂದ ತಕ್ಷಣ
ಹ್ಞೂ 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 ಡಾಕ್ಟರ್ ಹಾಕಿದ್ದಾರೆ. ಇದು ಇದೆಲ್ಲ ಆಂಟಿ, ಇದೆಲ್ಲ ವಾಮಿಟ್ ನಿಲ್ಸಕ್ಕೆ.
ಅದು ಯಾವ ಥರ ಕೊಡಬೇಕು ಅಂತ ಏನಾದ್ರು ಅವ್ರಿಗೆ ಏನಾದ್ರು ತೋರಿಸ್ತಾರೆ ಬಂದು ಪೇಪರ್.
ಖಂಡಿತ ನರ್ಸಸ್ಸೇ ಕೊಡ್ತಾರಲ್ವಾ?
ಒಂದು ನಿಮಿಷ ಮೇಡಮ್.
ಯಾರು ಮಾತಾಡೋದು? ನರ್ಸಸ್ ಇಂಜೆಕ್ಷನ್ ಕೊಡೋದು ಅವರಿಗೆ.
ಅಲ್ವಾ, ಕೊಟ್ಟರು ಓಕೆ, ಬಂದ್ಮೇಲೆ ಏನಾಗಿದೆ ಮಗುನ ಅದನ್ನೇನೋ ಚೆಕ್ ಮಾಡಿದ್ದೀರಾ?
ಈಗ ಈಗ ಡಾಕ್ಟ್ರೆ ಡಾಕ್ಟ್ರೆ
ಮೂರುವರೆ ಅಡ್ಮಿಟ್ ಮಾಡಿರೋ ಮಗುನ ಎಂಟು ಗಂಟೆ ಆದ್ರೂ ಬಂದು ನೋಡಿಲ್ಲ ಅಂದ್ರೆ ಏನರ್ಥ?
ಡಾಕ್ಟರ್ is very simple.
ಎರಡೂವರೆ ನೈಟಲ್ಲಿ ಮಗುನ ಕರ್ಕೊ ಬರ್ತಾರೆ ಅಂದ್ರೆ ಏನರ್ಥ?
H D Kote ಟೌನ್ನಲ್ಲಿರೋ ಸೆಂಟ್ ಮೇರೀಸ್ ಆಸ್ಪತ್ರೆಯಲ್ಲಿ ಒಂದು ತನಿಷ್ಕಾ ಏಳು ವರ್ಷದ ಹೆಣ್ಣು ಹೆಣ್ಣು ಮಗು ಒಂದು ಮರಣ ಹೊಂದಿದ್ದಾರೆ ಅಂತ ಸುಮಾರು ಹತ್ತುವರೆಯಲ್ಲಿ ನಾನು ದೂರವಾಣಿ ಕರೆ ಬರ್ತದೆ. ನಂತರ ನಾನು ಇಲ್ಲಿ ಆಸ್ಪತ್ರೆಗೆ ಬಂದು ಭೇಟಿ ನೀಡಿದೆ. ಅದರ ಸಂಬಂಧಪಟ್ಟಂಥ ಕೇಸ್ ಶೀಟ್ಸು ಮತ್ತು ಎಲ್ಲ ಪ್ರತಿಯೊಂದನ್ನು ನಾನು ಪರಿಶೀಲನೆ ಮಾಡಿದಾಗ ಅದು ಯಾವುದೇ ಥರದ ಜ್ವರ ಇರಲಿಲ್ಲ, ಬರೀ ಎರಡು ಮೂರು ವಾಮಿಟಿಂಗ್ ಆಗಿದೆ. ಬೆಳಗ್ಗೆ ಬೆಳಗಿನ ಜಾವ ಮೂರುವರೆಗೆ ಕರ್ಕೊಂಬಂದು ಅಡ್ಮಿಟ್ ಮಾಡಿದ್ದಾರೆ. ಸೊ ಅಡ್ಮಿಟ್ ಮಾಡಿದಾಗ ಅಲ್ಲಿದ್ದಂಥ ಡ್ಯೂಟಿ ಡಾಕ್ಟ್ರು ನೋಡಿ ಪೀಡಿಯಾಟ್ರಿಷನ್ಗೆ ಫೋನ್ ಮಾಡಿ ಆ ಮಾಹಿತಿ ತೊಗೊಂಡು ಅವ್ರಿಗೆ ಟ್ರೀಟ್ಮೆಂಟನ್ನು ನೀಡಿದ್ದಾರೆ. ಸೊ ಡಿಟೋರೇಷನ್ ಏನು ಆಗ್ತಾಯಿಲ್ಲ, ಎಲ್ಲ ವೈಟಲ್ ಸೈನ್ಸು ಚೆನ್ನಾಗಿದೆ. ಡೆಂಗ್ಯೂ ಟೆಸ್ಟನ್ನು ಮಾಡಿದ್ದಾರೆ, ಡೆಂಗ್ಯೂ ನೆಗೆಟಿವ್ ಇದೆ. ಮತ್ತು ಟೈಫಾಯ್ಡ್ ಜ್ವರ ಇದೆ ಅಂತ ಟೆಸ್ಟ್ ಮಾಡಿದ್ದಾರೆ, ವೈರಲ್ ಟೆಸ್ಟು, ಅದು ನೆಗೆಟಿವ್ ಇದೆ. ಪ್ಲೇಟ್ಲೇಟು ಎಲ್ಲ ಚೆನ್ನಾಗಿದೆ. ಸೊ ಹಾಗಾಗಿ ಡಿಟೋರೇಷನ್ ಆಗ್ತಾಯಿಲ್ಲ ಅಂತ ಅವರು ಅಡ್ಮಿಟ್ ಮಾಡ್ಕೊಂಡಿದ್ದಾರೆ. ಸೊ ನಂತರ ಎಂಟು ಎಂಟು ಇಪ್ಪತ್ತರಲ್ಲಿ ಮಗು ಸ್ವಲ್ಪ ಉಸಿರಾಟ ತೊಂದರೆ ಆಗ್ತಾಯಿದೆ ಅಂತ ಹೇಳಿದ ತಕ್ಷಣ ಇಮಿಡಿಯೇಟಾಗಿ ಎಲ್ಲ ಬಂದು ನೋಡಿದ್ದಾರೆ. ಅಷ್ಟರೊಳಗೆ ಮಗು ಮರಣ ಹೊಂದಿರ್ತದೆ.
ಸೊ ಇದನ್ನು ನಾನು ನೋಡಿದಾಗ ಮತ್ತು ಕೇಸ್ ಶೀಟ್ ನೋಡಿದಾಗ ಇದು ಮೊದಲನೇದಾಗಿ ನಾನು ಹೇಳೋದು, ಇದು ಯಾವುದೇ ಇದು ಡೆಂಗ್ಯೂ ಡೆಂಗ್ಯೂ ಜ್ವರ ಅಂತದ್ದು ಅಲ್ಲ, ಮತ್ತು ವೈಡಲ್ ಟೆಸ್ಟಿಂದು ಸಾವನ್ನಪ್ಪಿಲ್ಲ. ಮೇಲ್ನೋಟಕ್ಕೆ ಇದು ಏನಾರು ವಾಮಿಟ್ ಆಗಿ ವಾಮಿಟು ಕಂಟೆಂಟು ಏನಾರ ಲಂಗ್ಸ್ಗೆ ಆಸ್ಪಿರೇಷನ್ ಆಗಿ ಲಂಗ್ಸ್ ಒಳಗೆ ಹೋದರೆ ಸಮ್ಟೈಮ್ ಆಸ್ಪಿರೇಷನ್ ಆಗಿ ಡೆತ್ ಡೆತ್ ಆಗಿರೋ ಸಾಧ್ಯತೆ ಕಂಡು ಬರ್ತಾ ಇದೆ ಹೆಚ್ಚು. ಇದು ಮೇಲ್ನೋಟಕ್ಕೆ ಮಾತ್ರ ಕಂಡು ಬರ್ತಾ ಇದೆ. ಜೂನಿಯರ್ ಡಾಕ್ಟರ್ಸ್ ಇರ್ಬೋದು ಮತ್ತು ಸ್ಟಾಫ್ಗಳಿಗೂ ಕೊಡಬೇಕಾಗ್ತದೆ. ಸೊ ಅದು ಇಲ್ಲಿ ಆಗಿಲ್ಲ. ಸೊ ಅದು ನನಗೆ ತುಂಬ ಇದಾಗಿದೆ. ಸೊ ಹಾಗಾಗಿ ನಾನು ಡಿಪಾರ್ಟ್ಮೆಂಟ್ ಎಂಕ್ವೈರಿ ಮಾಡಿ ಇನ್ನು ಮುಂದೆ ಮಕ್ಕಳ ಡಾಕ್ಟರ್ಸ್ಗಳು ಆನ್ ಕಾಲಲ್ಲಿ ಇರ್ತಾರೆ, ನೋಡಿಬಿಟ್ಟು ಟರ್ಮ್ಸು ಕಂಡೀಷನ್ಸು ನೋಡಿ ಸಿವಿರಿಟಿ ಇದ್ದರೆ ಬರಬೇಕಾಗ್ತದೆ. ಸಿವಿರಿಟಿ ಇಲ್ಲ ಅಂದರೆ ಅವ್ರ ಇನ್ಸ್ಟ್ರಕ್ಷನ್ ಏನಕ್ಕೆ ಕೊಡ್ತಾರೆ ಅದು ನೋಡಿ ಟ್ರೀಟ್ಮೆಂಟನ್ನು ಹಾಕುವ ಒಂದು ಇದೆ ಪದ್ಧತಿ ಇದೆ. ಸೊ ಹಾಗಾಗಿ ನಾವು ದೊಡ್ಡವ್ರಿಗಾದರೆ ಒಂದು ರೀತಿ ಹೇಳ್ಬೋದು, ಆದರೆ ಮಕ್ಕಳಿಗೆ ಆ, ಆ ರೀತಿ ಮಾಡಲಿಕ್ಕಾಗಲ್ಲ. ಮಕ್ಕಳು ಯಾವ ಟೈಮಲ್ಲಿ ಯಾವ
ಅಂತ ನನಗೆ ಗೊತ್ತಿಲ್ಲ, ಮಾಮೂಲಿಯಾಗಿ ತೋರಿಸ್ದೆ. ಇರೋ ಪ್ರಾಬ್ಲಮ್ ಏನಿತ್ತು ನನ್ನ ಮಗಳಿಗೆ, ವಾಮಿಟ್ ಒಂದು ಆಗ್ತಾ ಇದೆ, ಒಂದು ಸ್ವಲ್ಪ ತಲೆ ಸುತ್ತಿದೆ ಅಷ್ಟು ಹೇಳಿದೆ. ಅವ್ರು ಏನಾದ್ರು ಇವಾಗ ರೀಸೆಂಟಾಗಿ ಇವಾಗ ಒಂದು ಸ್ವಲ್ಪ ಡೆಂಗು ಮತ್ತು ಯಾವುದೋ ಇನ್ನೊಂದು ಕಾಯಿಲೆ ಶುರುವಾಗಿದೆ, ಹಂಗಾಗಿ ಬ್ಲಡ್ ಚೆಕಪ್ ಮಾಡಬೇಕು ಅಂದ್ಬಿಟ್ಟು ಬ್ಲಡ್ ಚೆಕಪ್ ಬ್ಲಡ್ ತಗೊಂಡ್ರು, ಮತ್ತು ಗ್ಲೂಕೋಸ್ ಕೊಟ್ಟರು. ರಿಪೋರ್ಟ್ ಅಂತ ಕೇಳೋದಕ್ಕೆ ಬೆಳಿಗ್ಗೆ ಏಳು ಗಂಟೆಗೆ ಕೊಡ್ತಾರೆ ರಿಪೋರ್ಟು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಅದಕ್ಕೆ ಏನು ಮಾಡೋದು ಸರ್ ಅಂದರೆ, ಇವಾಗ ಅಡ್ಮಿಟ್ ಮಾಡಿ ಬೆಳಿಗ್ಗೆ ಏಳು ಗಂಟೆ ಆದಮೇಲೆ ಅವರು ರಿಪೋರ್ಟ್ ಮಾಡಿದ್ಮೇಲೆ ಏನು ಟ್ರೀಟ್ಮೆಂಟ್ ಕೊಡಬೇಕು ಅಂತ ಹೇಳ್ತಾರೆ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾನು ಅಡ್ಮಿಟ್ ಮಾಡಿದೆ. ಬೆಳಗ್ಗೆ ಎಂಟು ಗಂಟೆವರೆಗೂ ಯಾವ ಡಾಕ್ಟ್ರು ಬಂದು ನೋಡಿಲ್ಲ. ನರ್ಸ್ಗಳು ಬರ್ತಾರೆ ಹೋಯ್ತಾರೆ ಅಷ್ಟೇ, ಏನು ಎತ್ತ ಅಂತ ನಮಗೇನು ಹೇಳಿಲ್ಲ ಅವರು. ಎಂಟು ಗಂಟೆ ಆದಮೇಲೆ ನಾನು ಮಗು ಹುಷಾರಾಗಿದೆ ಅಂದ್ಬಿಟ್ಟು ಮನೆಗೆ ಹೋಗ್ಬಿಟ್ಟು ಮಕ್ಳಿಗೆ ಒಂದು ಸ್ವಲ್ಪ ತಿಂಡಿ ತರೋಣ ಅಂತ, ಟಿಫನ್ ತರೋಣ ಅಂತ ಹೋದೆ. ಅಷ್ಟೊತ್ತಿಗೆ ಮನೆಗೆ ಹೋಗಿ ಇನ್ನೂ ತಲುಪಿದ್ದೀನ ಇಲ್ವೋ ಗೊತ್ತಿಲ್ಲ. ಅಷ್ಟೊತ್ತಿಗೆ ಫೋನ್ ಬಂತು, ಮಗು ಹೊಟ್ಟೆ ನೋವು ಅಂತ ಅಳ್ತಾಯ್ತು ಅಂದ್ಬಿಟ್ಟು. ಅಷ್ಟೊತ್ತು ನಾನು ರಿಟರ್ನ್ ಬರೋಷ್ಟೊಳಗೆ ಮಗು ಸತ್ತೋಗಿದೆ. ಇಲ್ಲಿ ಕೇಳಿದ್ರೆ ಇಲ್ಲಿ ಅದೊಂದು ನೋಡಿ, ಇನ್ನೊಂದು ಏನಂದ್ರೆ ಇದು ರಾತ್ರಿ ದೀಪಕ್ ಡಾಕ್ಟ್ರು ನಮ್ಮ ಟ್ರೀಟ್ಮೆಂಟ್ ಮಾಡಿದ್ರು ಮಗುಗೆ. ಇಲ್ಲಿ ನೋಡಿದ್ರೆ ಜ್ಯೋತಿ ಅಂತ ಮೆನ್ಷನ್ ಮಾಡಿದ್ರೆ. ಇಲ್ಲಿ ಅವಸ್ಥೆ ಈ ಥರ ಇದೆ. ದಯವಿಟ್ಟು ನೆಕ್ಸ್ಟ್ ಟೈಮಿಂದ ಈ ಸೆಂಟ್ ಮೇರಿಸ್ ಮಾತ್ರ ಯಾರು ಟ್ರೀಟ್ಮೆಂಟ್ ತಗೊಳಕ್ಕೆ ಬರಬೇಡಿ. ಇವಾಗ ನನಗಾಗಿರೋ ಮಗು ನೋವು ಯಾವ ಮಕ್ಳಿಗೂ ಆಗೋದು ಬೇಡ. ಹಂಗಾಗಿ ಇವಾಗ ನಾನು ಹೋಗಿ ಡೈರೆಕ್ಟಾಗಿ ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ. ಇಷ್ಟು ನನ್ನ ಮಾತಾಗಿರುತ್ತೆ.
ಅಲ್ಲ, ಈಗ ನಿಮ್ಮ ಮಗುಗೆ ಮಕ್ಕಳ ಡಾಕ್ಟ್ರು ನೋಡಿಲ್ವಲ್ಲ?
ನಾನು ಬಂದು ಟ್ರೀಟ್ಮೆಂಟ್ ಮಾಡಿದೆ ಟ್ರೀಟ್ಮೆಂಟ್ ಮಾಡಿದೆ ಅಂದ್ಬಿಟ್ಟು ಜ್ಯೋತಿ ಮೇಡಮ್ ಇವಾಗ ಬಂದು ಹೇಳ್ತಾವ್ರೆ. ಅಲ್ಲಿ ನೋಡಿದ್ರೆ ಇವಾಗ ನೋಡಿದ್ರೆ ನಾನು ಅವ್ರ ಹತ್ರ ರಿಪೋರ್ಟ್ ತಗೊಂಡಿದ್ದೆ ರಿಪೋರ್ಟ್ ತಗೊಂಡಿದ್ದೆ ಅಂತ. ಅದು ಯಾವಾಗ ಬಂದಿರೋದು? ನನ್ನ ಮಗ ಸತ್ ನನ್ನ ಮಗ ಸತ್ ಮೇಲೆ ಬಂದು ಇವರು.